ಸ್ನೇಹಿತರೆ, welcome to the my channel. Good morning to all. ಎಲ್ರಿಗೂ ಇವತ್ತಿನ ಈ ವ್ಲಾಗ್ ನಾನೊಂದು ವಿಶೇಷ ಎಪಿಸೋಡನ್ನು ನಿಮ್ಮ ಮುಂದೆ ತರ್ತಿದ್ದೇನೆ ಸ್ನೇಹಿತರೆ. ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಿಮಗೆ ಗೊತ್ತೇ ಇರ್ಬೋದು, ನಾನೀಗ ಒಂದು ರೆಡಿ ಆಗಿದ್ದೇನೆ. ನಿಮಗೆ ನೋಡುವಾಗಲೇ ಗೊತ್ತಿರ್ಬೋದು, ಇವತ್ತು ಮಕರ ಸಂಕ್ರಾಂತಿ. ಸೊ ಹಾಗಾಗಿ ಎಲ್ರಿಗೂ ನಾನು ವಿಶಸ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಸೊ ಇವತ್ತಿನ ಈ ವ್ಲಾಗಲ್ಲಿ ನಾನು ಒಂದು ಸ್ವಲ್ಪ ಈ ನಮ್ಮ ಸಂಕ್ರಾಂತಿಯ ಬಗ್ಗೆ ಒಂದು ಎರಡು ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ನಮಗೆ ಈ ವರ್ಷದ, ನಮಗೆಲ್ರಿಗೂ ಒಂದು ಈ ವರ್ಷದ ಮೊದಲ ಹಬ್ಬ. ಸೊ ಹಾಗಾಗಿ ಎಲ್ಲರೂ ಖುಷಿಯಾಗಿ ಸಂತೋಷವಾಗಿ ಮಕರ ಸಂಕ್ರಾಂತಿಯನ್ನು ಆಚರಿಸೋಣ. ಹಾಗೆಯೇ ಈ ವರ್ಷ ಒಳ್ಳೆಯದಾಗಿ, ಅಂದರೆ ಎಲ್ಲರೂ ಎಳ್ಳು ಬೆಲ್ಲವನ್ನು ತಿಂದು ಹೊಸ ಹೊಸ ಒಳ್ಳೆಯದಾದ ಮಾತುಗಳನ್ನು ಆಡೋಣ. ಹಾಗೆ ಹೊಸ ರೀತಿಯ ಹೊಸ ಬಾಂಧವ್ಯವನ್ನು ಬೆಸೆಯೋಣ. ಹಾಗೆ ಎಲ್ರಿಗೂ ಲಾಸ್ಟ್ ಇಯರ್ ಆದಂಥ, ಅಂದರೆ ಹಳೆ ಹಳೆ ಕಹಿ ಘಟನೆಗಳನ್ನು ಮರೆತು ಹೊಸ ಜೀವನವನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತಿನ ಈ ಮಕರ ಸಂಕ್ರಾಂತಿಯ ಈ ನನ್ನ ಈ ಬ್ಲಾಗಲ್ಲಿ ನಿಮಗೆ ನಾನೊಂದು ದೇವಸ್ಥಾನಕ್ಕೆ ಒಂದು ಈ ವರ್ಷ, ಅಂದರೆ ಈ ವರ್ಷ ಮೊದಲ ಸಲ, ಅಂದರೆ ನಾನು ಆಲ್ಮೋಸ್ಟ್ 2-3 ಸಲ ಹೋಗಿ ಬಂದೆ. ಈ ವರ್ಷ ನಾನು ಮಕರ ಸಂಕ್ರಾಂತಿಯನ್ನು ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗಬೇಕಂತ ನಾನು ಬಯಸ್ತಾ ಇದ್ದೇನೆ ಸ್ನೇಹಿತರೆ. ಸೊ ಆ ದೇವಸ್ಥಾನದ ವೈಶಿಷ್ಟ್ಯತೆ ನಿಮಗೆ ನಾನು ಆಮೇಲೆ ಹೇಳ್ತೇನೆ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. ಹೊಸ ಹೊಸ ರೀತಿಯಾದಂತಹ ನಾವು ನಮ್ಮ ಜೀವನ ಶೈಲಿಯನ್ನು ಮುಂದುವರಿಸೋಣ ಸ್ನೇಹಿತರೆ. ಹಳೆಯದಾದಂಥ ಚಾಳಿಯನ್ನು ಸಾಧ್ಯವಾದಷ್ಟು ಬಿಟ್ಬಿಡೋಣ, ತಾಳ್ಮೆಯಿಂದ ಇರೋಣ. ಹಾಗೆ ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಜೀವನದಲ್ಲಿ ಹೊಸ ಹೊಸ ಹೆಜ್ಜೆಗಳಿಗೆ ಒಂದು ಹೆಜ್ಜೆಗಳನ್ನು ಇಡೋದಕ್ಕೆ ಒಂದು ಪ್ರಯತ್ನ ಪಡೋಣ. ನಾವು ಇದ್ದಲ್ಲಿ ಸ್ವಲ್ಪ ಮುಂದೆ ಹೋಗಲು ಪ್ರಯತ್ನಿಸೋಣ. ಹಾಗೆ ಏನೋ ಒಂದು ನಮಗೆ ನಮ್ಮ ಒಂದು ಈ ಜೀವನದಲ್ಲಿ ದೇವರು ಕೊಟ್ಟಂತಹ ಈ ಸಮಯ ಇದೆ, ಹಾಗೆ ಒಳ್ಳೆಯ ಒಂದು ಜೀವನ ಇದೆ. ಮೂರು ಹೊತ್ತು ಊಟ ಕೊಟ್ಟು ಊಟ ತಿನ್ನುವಷ್ಟ ಒಂದು ಭಾಗ್ಯನ ದೇವರು ಕೊಡುವಾಗ ಆ ಒಂದು ಹೊಸ ರೀತಿಯಾದಂತಹ ಏನಾದರೂ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ತರೋಣ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ವರ್ಷದ ಈ ಮಕರ ಸಂಕ್ರಾಂತಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನಿಮ್ಮ ಮುಂದಿನ ಜೀವನದಲ್ಲಿ ಕೂಡ ಹೊಸ ಬರವ ಏನೆಲ್ಲ ಕನಸುಗಳನ್ನು ಇಟ್ಟಿದ್ದೀರಾ ಅದೆಲ್ಲ ಈಡೇರಲಿ. ಹಾಗೆ ಎಲ್ರಿಗೂ ದೇವರ ಕೃಪೆ ಸದಾ ಇರಲಿ ಸ್ನೇಹಿತರೆ. ನಾನು ಈಗ ದೇವಸ್ಥಾನಕ್ಕೆ ಒಂದು ಹೋಗ್ತಾ ಇದ್ದೇನೆ. ಸೊ ಅಲ್ಲಿ ದೇವಸ್ಥಾನದ ವೈಶಿಷ್ಟ್ಯತೆ ಹಾಗೂ ಕೆಲವೊಂದು ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಆಮೇಲೆ ಆ ದೇವಸ್ಥಾನದ ವೈಶಿಷ್ಟ್ಯತೆಯನ್ನು ನಿಮಗೆ ಆಮೇಲೆ ನಾನು ಹೇಳ್ತೇನೆ. ಅಲ್ಲಿಯವರೆಗೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡುವವರಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ವೀಡಿಯೋಸಿಗೆ ಮತ್ತಷ್ಟು ಎಲ್ಲರೂ ಸಹ ಸಹಕರಿಸಿದರೆ ತುಂಬ ಧನ್ಯವಾದಗಳು. ತುಂಬ ಜನ ನೋಡ್ತಾ ಇದ್ದೀರಾ, ಸೊ ತುಂಬ ಧನ್ಯವಾದಗಳು. ಒಳ್ಳೇದಾಗ್ತದೆ ಅಂತ ಹೇಳ್ತಿದ್ದೀರಾ. ಸೊ ನಾನು ಯಾವತ್ತೂ ಋಣಿಯಾಗಿ, ಯಾಕಂದರೆ ನಿಮ್ಮಿಂದ ನಾವು ಒಂದು ಇಂತಹ ಒಂದು ನೀವು ಒಳ್ಳೆ ಒಳ್ಳೆ ನಮಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ಖಂಡಿತವಾಗಲೂ ನಮಗೆ ಇನ್ನೊಂದು ಹೊಸ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಇನ್ನಷ್ಟು ನಮಗೆ ಇನ್ಸ್ಪಿರೇಷನ್ ಆಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ಹಾಗೆ ನಾನು ಇವತ್ತಿನ ಈ ವೀಡಿಯೋಸನ್ನು ನಿಮಗೆ ನೋಡಿ ನಿಮಗೆ ಏನಾದರೂ ಒಂದು ಬದಲಾವಣೆ ಆಗ್ಬೋದು, ಸೊ ತೋರಿಸ್ತಾ ಇದ್ದೇನೆ.
ಯಾನ್ ವಾಯ್ಸ್ ಬೊಕ್ಕ ಕೊರ್ಪೈಕ್.
ಅನ್ಸೈಡ್ ಇಲ್ಲ ಇರು ಮನೆ ರೋಜ ಒಂದು ಇಚ್ಚಾರ ಇರು. ಮುಲ್ಪದ ಪ್ಲೇಸ್ ಪಾಡ್ದೆ ಯಾನು. ಮುಲ್ಪದ ಪ್ಲೇಸ್ ಪೂರ ಪಾಡ್ದ ಅಂದ್ ಅವ್ಳು ಜಾಸ್ತಿ ಅದೇ. ಕತ್ತಾವು ಜೀವನ ದೊಂಬಾದ್ ಮಾತ್ರ ಅದೇ.
ಹಾಯ್ ಗೈಸ್, ನಾನು ಇವರ ಫ್ರೆಂಡ್.
ನಮ್ಮ ಮೂಡ್ ಆಫ್ ಆಯ್ತು ಇವತ್ತು ಬೆಳಿಗ್ಗೆ ಬರುವಾಗ. ಅದೇ ನಮ್ಮ ಮೂಡ್ ಆಫ್ ಆಯ್ತು.
ಇಲ್ಲಿ ಹೆಚ್ಚಾಗಿ ಭಕ್ತರು ಬರ್ತಾರೆ. ನೋಡಿ, ನಿಮಗೆ ನಾನು ಹಾಕಿ ಅಲ್ಲಿ ಏನು ಹೆಸರು ನೋಡುವಾಗಲೇ ಗೊತ್ತಿರ್ಬೋದು, ಹೆಚ್ಚಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅಂದರೆ ಅತಿ ಕಡಿಮೆ ಸೇವೆಯಲ್ಲಿ ನಾವು ಕೆಲವೊಂದು ಹೇಳಿದ ನಮ್ಮ ಹರಕೆಗಳೆಲ್ಲ ಇಲ್ಲಿ ಆಗುತ್ತೆ. ಸೊ ಒಳ್ಳೆಯ ಒಂದು ಪವರ್ಫುಲ್ ಜಾಗ ಅಂತಲೇ ಹೇಳ್ಬೋದು. ನಮಗೆ ಒಳ್ಳೆಯ ಅನುಭವ ಆಗಿದೆ ಇಲ್ಲಿ ಬಂದು. ಸೊ ತುಂಬ ಖುಷಿಯಾಗುತ್ತೆ ಇಲ್ಲಿ ಬಂದು. ಒಂದು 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 ರೀತಿಯಲ್ಲಿ ನಾವು ಸೇವೆ ಕೊಟ್ಟರೆ ನಮಗೆ ಅದೊಂದು ಮತ್ತೊಂದು ರೀತಿಯಲ್ಲಿ ದೇವರಲ್ಲಿ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಸೊ ನಮಗಿದು ಅನುಭವ ಆಗಿದೆ. ಇಲ್ಲಿ ಒಂದು ತುಲಾಭಾರ ಅಂದರೆ ಕೆಲವೊಂದು ಮಕ್ಕಳ ತುಲಾಭಾರ ಅಂತ ಒಂದು ಹರಕೆ ಹೊತ್ತಿರ್ತಾರೆ. ಅಂದರೆ ಕಷ್ಟದ ಟೈಮಲ್ಲಿ ಒಂದು ಹೇಳಿರುವಂಥ ಒಂದು ಹರಕೆ. ಸೊ ಹರಕೆ ಅದು ಫಲಿಸಿದರೆ ನಾವು ಈ ರೀತಿ ಮಕ್ಕಳನ್ನು ಕೂರಿಸಿ ತುಲಾಭಾರ ಮಾಡಿಸ್ತೇವೆ ಅಂತ ಕೆಲವರು ಹೆತ್ತವರು ಈ ರೀತಿ ಹರಕೆ ಹೊತ್ತಿರ್ತಾರೆ. ಸೊ ಆ ಕ್ಷೇತ್ರದಲ್ಲೇ ಬಂದು ಅವರು ಯಾವುದರಲ್ಲಿ ಹೇಳಿರ್ತಾರೆ, ಸೊ ಅದರಲ್ಲೇ ತುಲಾಭಾರವನ್ನು ಮಾಡಬೇಕಾಗುತ್ತೆ. ನೋಡಿ, ಭಾರಿ ಒಳ್ಳೆಯದಾಗ್ತದೆ, ನಮಗೆ ಒಂಥರ ಖುಷಿಯಾಗುತ್ತೆ. ಕೆಲವರು ಹಕ್ಕಿಯಲ್ಲಿ ಹೇಳ್ತಾರೆ, ಕೆಲವರು ಪ್ರತಿಯೊಂದು ಏನು, ಕೆಲವರು ಸಿಯಾಳ, ಸೊ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹರಕೆ ಹೊತ್ತಿರ್ತಾರೆ. ಅದನ್ನು ನೋಡೋದೊಂದು ಒಂದು ಭಾರಿ ಚೆಂದ, ನೋಡಲಿಕ್ಕೆ ಒಂಥರ ಭಾರಿ ಖುಷಿಯಾಗುತ್ತೆ.
ತುಲಾಭಾರ ಎಲ್ಲ ಸೇವೆ ಆದ ನಂತರ ನಾವು ಕೆಲವೊಂದು ಸೇವೆಗಳನ್ನು ಮಾಡಿಸಿದ್ದೆ ನಾನು, ಕುಂಕುಮಾರ್ಚನೆ ಮತ್ತು ರುದ್ರಾಭಿಷೇಕ. ಸೊ ಒಳ್ಳೆಯದಾಗ್ತದೆ, ಒಳ್ಳೆಯ ಎಕ್ಸ್ಪೀರಿಯನ್ಸು ಕೂಡ. ಹಾಗೆ ನಾವು ಕೆಲವೊಂದು ಸಲ ದೇವರ ಈ ರೀತಿ ಒಂದು ಬಂದು ಕೀರ್ತನೆ ಮಾಡೋದಂದರೆ ತುಂಬಾ ಖುಷಿ ಆಗುತ್ತೆ.
ನಾವು ಬರುವಷ್ಟರಲ್ಲಿ ಒಂದು 3:30 ಗಂಟೆ ಆಯಿತು ಸ್ನೇಹಿತರೆ. ಒಳ್ಳೆ ಒಳ್ಳೆ ಖುಷಿ ಆಯಿತು ಮೈಂಡಿಗೆಲ್ಲ ಸ್ವಲ್ಪ. ಅಂದರೆ ಹೊಸ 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 ರೀತಿಯ ಪೂಜೆಗಳನ್ನು ನೋಡೋದು ನಿಜವಾಗ್ಲೂ ಒಂಥರ ಅಮೇಝಿಂಗ್ ಅಂತಲೇ ಹೇಳ್ಬೋದು. ಇವತ್ತು ಫುಲ್ ಡೇ ನಾವು ಮಕರ ಸಂಕ್ರಮಣ ಆಗಿರೋ ಫುಲ್ ಡೇ ನಾವು ದೇವಸ್ಥಾನದಲ್ಲಿ ಕಳೆದ್ವಿ ದಿನವನ್ನು. ಸೊ ಬರುವಷ್ಟರಲ್ಲಿ ಅದೇ ಈಗ 3, 3:15 ಆಗ್ತಾ ಬಂತು. ತುಂಬ ಸುಸ್ತಂತ ಏನಿಲ್ಲ, ಬಟ್ ಅಲ್ಲಿ ಬಸ್ಸಿಗೆ ತುಂಬ ಹೊತ್ತು ನಾವು ವೇಟ್ ಮಾಡಿದ್ವಿ. ಸೊ ಹಾಗಾಗಿ ಜಾಸ್ತಿ ನೀರು ಕುಡಿಬೇಕಂತ ಆಗ್ತಿತ್ತು. ಸಾಧ್ಯವಾದಷ್ಟು ಹೋಗಿ ನಮ್ಮ ಕಷ್ಟಗಳನ್ನು ದೇವರ ಮುಂದೆ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ಲರ ಕಷ್ಟಗಳು ಈಡೇರುತ್ತೆ. ಸೊ ನಮ್ಮ ಅನುಭವವನ್ನು ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಬರೀ ಹೋಗಬೇಕಂತ ಹೋಗಬೇಡಿ, ನಾವು ಹೇಳಿದಂತ ಹೋಗಬೇಡಿ, ದಯಮಾಡಿ ಹೇಳೋದು. ಬಟ್ ನೀವು ಒಂದು ಒಳ್ಳೆ ಮನಸ್ಸಿಟ್ಕೊಂಡು, ಒಳ್ಳೆ ನಂಬಿಕೆ ಇಟ್ಕೊಂಡು ಹೋಗಿ, ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಈಡೇರುತ್ತೆ, ಹಾಗೆ ಹೇಳೋದು. ಬಟ್ ನಾನು ಹೋದೆ, ಅವರು ಹೋದೆ ಅಂತ ದಯಮಾಡಿ ಯಾವ ದೇವಸ್ಥಾನ ಕೂಡ ಹೋಗಬೇಡಿ. ಬಟ್ ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ, ನನಗೆ ಇವತ್ತೊಂದು ಫುಲ್ ಡೇ ಹೋಗಬೇಕು, ನನ್ನ ಕಷ್ಟಗಳು ಈಡೇರಬೇಕು ಅಂತ ದೇವರ ಮುಂದೆ ಹೇಳೋಕ್ಕಷ್ಟೇ, ಈಡೇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಹೋಗಿ ಪ್ರತಿ ದೇವಸ್ಥಾನ ಕೂಡ ಹಾಗೆ. ಯಾರಿಗಾದರೂ ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಸಿಗ್ತೇನೆ. ಹಾಗೆ ನಮ್ಮ ವಿಡಿಯೋಸ್ಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಹಾಗೆ ಆಶೀರ್ವಾದಿಸಿ ನಮ್ಮನ್ನು. ಮುಂದಿನ ಹೊಸ ಏನಾದರೂ ವೀಡಿಯೋಸ್ಗಳು, ಹೊಸ ಹೊಸ ವೀಡಿಯೋಸ್ಗಳನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೇವೆ. ಸೊ ಅಲ್ಲಿಯವರೆಗೆ ಟಾಟಾ, ಬಾಯ್.